ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಾಬಾಲಿಗಳು ನಾಸ್ತಿಕ ವಾದವನ್ನು ಆಶ್ರಯಿಸಿ ರಾಮನ ಮೂಲಕ ಆಸ್ತಿಕ ಧರ್ಮವೇ ಪ್ರತಿಷ್ಠಾಪನೆ ಆಗಲಿ ಅನ್ನುವ ಒಂದು ಸದುದ್ದೇಶದಿಂದಲೇ ಮಾತಾಡಿದ್ದಾರೆ ಅಂತ ವಸಿಷ್ಠರು ಕೂಡ ಅದಕ್ಕೊಂದು ಮುದ್ರೆಯನ್ನು ಹಾಕ್ತಾರೆ. ವಸಿಷ್ಠರು ಹೇಳಿದ ಮೇಲೆ ಮುಗಿದೋಯಿತು. ಅವರು ಬ್ರಹ್ಮರ್ಷಿಗಳು. ಅವರಷ್ಟು ದೊಡ್ಡ ಬ್ರಹ್ಮರ್ಷಿಗಳು ಬಹುಶಃ ನಾವು ಇತಿಹಾಸದಲ್ಲಿ ಯಾರೂ ಇಲ್ಲ ಅಂತಲೇ ನೋಡಬಹುದು. ಯಾಕೆ ಅಂದರೆ ವಿಶ್ವಾಮಿತ್ರ ಕೂಡ ವಸಿಷ್ಠರಂತೆ ನಾನು ಬ್ರಹ್ಮರ್ಷಿಯಾಗಬೇಕು ಅಂತ ಅವರನ್ನೇ ಆದರ್ಶವಾಗಿಟ್ಟುಕೊಂಡು ವಿಶ್ವಾಮಿತ್ರರೂ ಕೂಡ ತಮ್ಮ ಸಾಧನೆಯಿಂದ ಬ್ರಹ್ಮರ್ಷಿಯಾದವರು. ಸ್ವತಃ ಹುಟ್ಟ ಕ್ಷತ್ರಿಯರಾಗಿದ್ದರೂ ಕೂಡ ಅವರು ಸಾಧನೆಯಿಂದ ಸತ್ವಗುಣವನ್ನಾಶ್ರಯಿಸಿ ತಪಸ್ಸನ್ನು ಮಾಡಿ ಸಾತ್ವಿಕರಾದವರು, ಬ್ರಾಹ್ಮಣರಾದವರು. ಅಂದರೆ ಎಲ್ಲವೂ ಸಾಧನೆಗೆ ನಿಲುಕ್ತಕ್ಕಂತಹ ವಿಷಯ ಅಂತ. ಹಾಗಾಗಿ ವಸಿಷ್ಠರು ಜಾಬಾಲಿಗಳು ಮಾಡಿದ್ದು ಏನು ತಪ್ಪಲ್ಲ, ಕೇವಲ ನಿನ್ನನ್ನು ಹಿಂದಿರುಗಿಸಲಿಕ್ಕೆ ಆಡಿದಂತಹ ಮಾತುಗಳು ಅಂತ ಅನುಮೋದನೆಯನ್ನು ಮಾಡುತ್ತಾರೆ. ಹಾಗೆಯೇ ವಸಿಷ್ಠರೂ ಒಂದು ಬಾಣವನ್ನು ಎಸೀತಾರೆ ರಾಮನನ್ನು ಅಲ್ಲಾಡಿಸ್ಲಿಕ್ಕೆ. ಏನು ಹೇಳ್ತಾರೆ ಅವರು ಅಂತ ಕೇಳಿದ್ರೆ, ಈ ಇಡೀ ಸೃಷ್ಟಿಯೇ ಜಲಮಯವಾಗಿತ್ತು ಹಿಂದೆ, ಅಲ್ಲಿ ಈ ಭೂಮಿ ಉತ್ಪತ್ತಿಯಾಯಿತು. ಭೂಮಿಯನ್ನ ವಿಷ್ಣು ವರಾಹಾವತಾರದಿಂದ ಮೇಲೆತ್ತಿ ತಂದ ಅಂತ. ಆ ಭೂಮಿಯ ಮೇಲೆ ಆಮೇಲೆ ಬ್ರಹ್ಮನ ಉದ್ಭವ ಆಯಿತು. ಬ್ರಹ್ಮನಿಂದ ಮರೀಚಿ ಮಹರ್ಷಿಯ ಉದ್ಭವ ಆಯಿತು. ಮರೀಚಿಯಿಂದ ಕಶ್ಯಪ, ಕಶ್ಯಪನಿಂದ ವಿವಸ್ವಾನ್. ಇದು ಮುಂದೆ Bhagavadgita ಯಲ್ಲೂ ಕೂಡ ಇದು ಬರ್ತಕ್ಕಂಥದ್ದು ಯೋಗ. ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನ್ ಅಹಮವ್ಯಯಂ ಅಂತ ಕೃಷ್ಣ ಹೇಳ್ತಾನೆ. ವಿವಸ್ವಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್. ಅಲ್ಲಿ ಕೃಷ್ಣ ಹೇಳ್ತಕ್ಕಂತಹ ವಂಶದ ವರ್ಣನೆ ಈ ರಾಮವಂಶದ ವರ್ಣನೆಯೇ. ಕಶ್ಯಪನಿಂದ ಹುಟ್ಟಿದಂತಹ ವಿವಸ್ವಂತ, ಆ ವಿವಸ್ವತ್ನಿಂದ ಹುಟ್ಟಿದಂತಹ ಮನು, ಮನುವಿನಿಂದ ಇಕ್ಷ್ವಾಕು ಹುಟ್ಟುತ್ತಾನೆ. ಆ ಇಕ್ಷ್ವಾಕುವೇ ಈ ರಘುಕುಲಕ್ಕೆ ಮೂಲ ಪುರುಷ. ಈಗ ವಸಿಷ್ಠರು ಹೇಳ್ತಾರೆ, ಆ ಇಕ್ಷ್ವಾಕುವಿನಿಂದ ಆರಂಭವಾದಂತಹ ಈ ಕುಲ ಅನೇಕ ನೂರಾರು ರಾಜರನ್ನ ಕಂಡಿದೆ. ನಾನು ಅವೆಲ್ಲವನ್ನೂ ಬಲ್ಲೆ. ಈಗ ದಶರಥನವರೆಗೆ ಬಂದು ನಿನ್ನವರೆಗೆ ಬಂದು ಬಾಗಿಲಲ್ಲಿ ನಿಂತಿದೆ. ಈ ಇಡೀ ವಂಶದಲ್ಲಿ ಎಲ್ಲೂ ಕೂಡ ಹಿರಿಯ ಮಗನಿಗಲ್ಲದೆ ಎರಡನೆಯೋ ಮೂರನೆಯೋ ನಾಲ್ಕನೆಯೋ ಕಿರಿಯ ಮಗನಿಗೋ ಪಟ್ಟವಾದದ್ದನ್ನು ನಾನು ನೋಡಿಲ್ಲ. ಯಾಕೆ ಅಂದರೆ ಧರ್ಮವೇ ಆಗಿದೆ, ಶಾಸ್ತ್ರವೇ ಆಗಿದೆ, ಹಿರಿಯ ಮಗನಿಗೆ ಪಟ್ಟ ಅಂತ. ಹಿರಿಯ ಮಗನಲ್ಲಿ ಏನಾದರೂ ನ್ಯೂನತೆಗಳಿದ್ರೆ ಆಗ ಎರಡನೆಯವನೋ ಮೂರನೆಯವನೋ ಆಯ್ಕೆ ಇದೆ ಬಿಟ್ಟರೆ, ಹಿರಿಯ ಮಗ ಒಂದು ವೇಳೆ ಸಮರ್ಥನಾಗಿದ್ದರೆ ಅವನೇ ರಾಜ್ಯವನ್ನು ಆಳಬೇಕಾದ್ದೇ ಧರ್ಮ.
ಹಾಗಾಗಿ ನಾನು ನಿನ್ನ ಗುರುವಾಗಿ ನುಡಿತಾ ಇದ್ದೇನೆ. ಹಾಗೆಯೇ ಇಲ್ಲಿ ಬಂದಂತಹ ನಿನ್ನ ತಾಯಿಯಾದಂತಹ ಕೌಸಲ್ಯೆಯೂ ಕೂಡ ನುಡಿತಾ ಇದ್ದಾಳೆ. ಹಾಗಾಗಿ ಗುರು ಹೇಳ್ತಾ ಇದ್ದಾನೆ, ತಾಯಿ ಹೇಳ್ತಾ ಇದ್ದಾಳೆ, ಹಾಗಾಗಿ ಇದು ಧರ್ಮ ಅಂತ ನೀನು ಅಂದುಕೊಂಡು ನೀನು ರಾಜ್ಯವನ್ನು ಸ್ವೀಕರಿಸುವುದೇ ಧರ್ಮ. ಯಾಕೆ ಅಂದರೆ ನೀನು ಹಿರಿಯ ಮಗ. ಪುನಃ ರಾಮ ಅಚಲನಾಗಿ ತನ್ನ ಅಚಲವಾದ ವಾದವನ್ನೇ ಮಂಡಿಸ್ತಾನೆ. ಸಾಧ್ಯವೇ ಇಲ್ಲ, ತಂದೆ ಹೇಳಿ ಆಗಿದೆ ನನಗೆ, ನೀನು ಕಾಡಿಗೆ ಹೋಗಬೇಕು ಅಂತ, ಮುಗಿಯಿತು. ಇನ್ನು ಆ ನಿರ್ಧಾರವನ್ನು ಬದಲಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನೀವು ಹೌದು ಗುರುಗಳಾಗಿ ಹೇಳ್ತಾ ಇದ್ದೀರಿ, ತಾಯಿಯಾದಂತಹ ಕೌಸಲ್ಯೆಯೂ ಕೂಡ ನನ್ನನ್ನು ಒತ್ತಾಯ ಮಾಡ್ತಾ ಇದ್ದಾಳೆ, ಆದರೆ ನಾನು ತಂದೆಯ ಮಾತನ್ನು ನಡೆಸುವುದೇ ನನ್ನ ಧರ್ಮ ಅಂತ ಭಾವಿಸಿದ್ದೇನೆಯೇ ಹೊರತು ಅದರ ಮುಂದೆ ಇನ್ಯಾರೇ ಇನ್ಯಾವುದೇ ವಾದವನ್ನು ಮಂಡಿಸಿದರೂ ಕೂಡ ನಾನು ಒಪ್ಪುವ ಸ್ಥಿತಿಯಲ್ಲಿಲ್ಲ ಅಂತ. ಇಷ್ಟೊತ್ತಿಗೆ ಭರತನಿಗೆ ಒಳಗಡೆ ಕಸಿವಿಸಿ ಆಗಲಿಕ್ಕೆ ಆರಂಭ ಆಗಿದೆ. ನಾನು ಇಷ್ಟೊತ್ತು ಮಾತಾಡಿದೆ, ನನ್ನ ಪರವಾಗಿ ಜಾಬಾಲಿ ಮಹರ್ಷಿಗಳು ಮಾತಾಡಿದರು, ನನ್ನ ಪರವಾಗಿ ವಸಿಷ್ಠರೂ ಮಾತಾಡಿದರು, ಇಷ್ಟಾದರೂ ರಾಮ ಭಕ್ತ ಇಲ್ಲ ಅಂದಾಗ ಕೊನೆಯ ಬ್ರಹ್ಮಾಸ್ತ್ರ ಅಂತ Bharat ಸತ್ಯಾಗ್ರಹವನ್ನು ಹೂಡ್ತಾನೆ. ಏನು ಸತ್ಯಾಗ್ರಹ ಅಂತ ಕೇಳಿದರೆ, ನೆಲದ ಮೇಲೆ ದರ್ಭೆಗಳನ್ನು ಹಾಸಿ ಒಂದು ಮಗ್ಗುಲಲ್ಲಿ ಮಲಗಿಬಿಡೋದು, ಯಾವುದೇ ಆಹಾರವನ್ನು ಸ್ವೀಕರಿಸದೆ. ಅನಾಹಾರೋ ನಿರಾಲೋಕೋ ಧನಹೀನೋ ಯಥಾದ್ವಿಜಃ ಶೇಷ್ಯೇ ಪುರಸ್ತಾಚ್ಛಾಲಾಯಾಂ ಯಾವನ್ಮಾಂ ಪ್ರತಿಯಾಸ್ಯತಿ. ಇದು ಬಹುಶಃ ಆ ಕಾಲದಲ್ಲಿ ಇದ್ದಂತಹ ಒಂದು ಆಚರಣೆ, ಅದರಲ್ಲೂ ಬ್ರಾಹ್ಮಣರಲ್ಲಿ. ಅಂದರೆ ಒಬ್ಬ ಬ್ರಾಹ್ಮಣ ಒಬ್ಬನ ಹತ್ರ ಸಾಲ ತಗೊಂಡಿದ್ರೆ ಆ ಸಾಲವನ್ನ ಹಿಂದಿರುಗಿಸ್ಲಿಕ್ಕೆ ಆಗದೇ ಇದ್ರೆ, ಕಷ್ಟ ಆದರೆ, ಸಾಲ ಕೊಟ್ಟವನು ತುಂಬಾನೇ ಪೀಡೆ ಮಾಡ್ತಾ ಇದ್ರೆ, ನಾನು ಕೊಟ್ಟ ಸಾಲವನ್ನು ಹಿಂದಿರುಗಿಸು ಹಿಂದಿರುಗಿಸು ಅಂತ ಪೀಡೆ ಮಾಡ್ತಾ ಇದ್ರೆ, ಈ ಸಾಲ ತೆಗೆದುಕೊಂಡಂತಹ ಬ್ರಾಹ್ಮಣ ಏನು ಮಾಡ್ತಿದ್ದ ಅಂತ ಕೇಳಿದ್ರೆ, ಅವನ ಮನೆ ಮುಂದೆ ಹೋಗಿ ಒಂಟಿ ಮಗ್ಲಲ್ಲಿ, ಒಂದು ಮಗ್ಲಲ್ಲಿ ಹೋಗಿ ಮಲಗಿಬಿಡ್ತಾ ಇದ್ನಂತೆ. ಮತ್ತೆ ಹೇಳೋ ಪ್ರಶ್ನೆ ಇಲ್ಲ. ಒಂದೋ ನೀನು ಸಾಲ ಮನ್ನಾ ಮಾಡಬೇಕು ನನ್ನ ಸ್ಥಿತಿಯನ್ನು ನೋಡಿ, ಇಲ್ಲ ನನಗೆ ಸಮಯವನ್ನಾದರೂ ಕೊಡಬೇಕು, ಇದು ಎರಡೂ ಇಲ್ಲ ಅಂತ ಆದರೆ ನಾನು ನಿನ್ನ ಮನೆ ಮುಂದೆಯೇ ಮಲಗಿ ಪ್ರಾಣವನ್ನು ಬಿಡ್ತೇನೆ ಅನ್ನುವಂತಹ ಪದ್ಧತಿ ಬಹುಶಃ ಆ ಕಾಲದಲ್ಲಿ ಇತ್ತು. ಅದನ್ನೇ ಇಟ್ಟುಕೊಂಡು Bharat ಏನು ಮಾಡ್ತಾನೆ ಅಂತ ಕೇಳಿದ್ರೆ, ಈಗ ನಾನು ನಿನ್ನ ಮುಂದೆ ಅಡ್ಡಡ್ಡವಾಗಿ ಮಲಗ್ತಾ ಇದ್ದೇನೆ, ಇದು ನನ್ನ ಸತ್ಯಾಗ್ರಹ, ನೀನು ಒಪ್ಪಿದರೆ ನಾನು ಹೇಳ್ತೇನೆ, ಇಲ್ಲ ಅಂದರೆ ಇಲ್ಲಿಯೇ ನನ್ನ ಮರಣ ನಿಶ್ಚಿತ ಅಂತ ರಾಮನ ಎದುರುಗಡೆ ದರ್ಭೆ ಹಾಸ್ಕೊಂಡು ಮಲಗಿಯೇ ಬಿಡ್ತಾನೆ. ಆವಾಗ ರಾಮ ದೈನ್ಯದಿಂದ ಕೇಳ್ತಾನೆ, ಅಲ್ಲಯ್ಯ Bharat, ನಾನೇನು ತಪ್ಪು ಮಾಡಿದೆ ಅಂತ ಹೀಗೆ ನನ್ನ ಮುಂದೆ ಮಲ್ಕೊಂಡಿದೀಯಾ ನೀನು?
ಸಾಲಗಾರನ ಉದಾಹರಣೆಯಲ್ಲಿ ಅವನು ಸಾಲ ತೀರಿಸ್ಲಿಕ್ಕಾಗದೆ ಸಾಲಗಾರ ಹಿಂಸೆ ಕೊಟ್ಟಾಗ ಹಾಗೆ ಮಾಡೋದು ಸರಿ. ನಾನು ಏನು ತಪ್ಪು ಮಾಡಿದೆ ಅಂತ ತಂದೆಯ ಮಾತನ್ನ ಪಾಲಿಸಬೇಕು ಅನ್ನೋ ಧರ್ಮಕ್ಕೆ ಕಟ್ಟು ಬಿದ್ದು ನಾನು ಹೀಗೆ ಮಾಡ್ತಾ ಇದ್ದೇನೆಯೇ ಹೊರತು ನಾನು ರಾಜ್ಯವನ್ನು ಆಳೋದಿಲ್ಲ ಅಂತ ನಂದೇನು ಹಠ ಇಲ್ಲ. ಹೀಗಿರುವಾಗ ನೀನು ನನ್ನ ಮುಂದೆ ಹೀಗೆ ಮಲಕ್ಕೊಂಡು ಪ್ರಾಣ ಬಿಡೋದು ಅಂದ್ರೆ ಏನರ್ಥ? ನನಗೆ ಹೇಗಾಗಬೇಕು ಅದು? ಈಗಾಗಲೇ ನಾನು ತಂದೆಯನ್ನು ಕಳ್ಕೊಂಡ ದುಃಖದಲ್ಲಿ ಇದ್ದೇನೆ, ನೀನು ಹೀಗೆ ಮಾಡಿಬಿಟ್ರೆ ನನ್ನ ಗತಿ ಏನು? ನನ್ನ ಅಂತರಾತ್ಮದ ಗತಿ ಏನು? ನಾನು ನಾನು ದುಃಖದಲ್ಲಿ ಸಾಯಬೇಕು ಅಂತ ನಿನ್ನ ತೀರ್ಮಾನವ? ಮತ್ತು ಎಲ್ಲಕ್ಕೂ ಮಿಗಿಲಾಗಿ ನೀನು ಧರ್ಮವನ್ನು ತಿಳಿದವನು, ಹೀಗೆ ಮಲಗಿ ಸತ್ಯಾಗ್ರಹವನ್ನು ಮಾಡುವುದು ಬ್ರಾಹ್ಮಣನಿಗೆ ಧರ್ಮ ಅಂತ ಧರ್ಮಶಾಸ್ತ್ರದಲ್ಲಿ ಹೇಳಿದೆಯೇ ಹೊರತು ಕ್ಷತ್ರಿಯ, ಅದರಲ್ಲೂ ಪಟ್ಟಾಭಿಷೇಕಕ್ಕೆ ಯೋಗ್ಯನಾದಂತಹ ಒಬ್ಬ ಕ್ಷತ್ರಿಯ ಹೀಗೆ ಮಾಡೋದು ತಪ್ಪು, ಹೀಗೆ ಮಾಡಬೇಡ ಕಣಯ್ಯ ಅಂತ ಅವನು ಬೇಡಿಕೊಳ್ತಾನೆ ರಾಮ ಭರತನನ್ನ. ಆದರೂ Bharat ಏಳೋದಿಲ್ಲ, ಅಲ್ಲೇ ಮಲಗಿದಲ್ಲಿಂದಲೇ ಕೂಗ್ತಾನೆ. ನೋಡಿ, ಪ್ರಜೆಗಳೆಲ್ಲ ಅಲ್ಲಿ ಬಂದಿರ್ತಾರೆ ಭರತನ ಜೊತೆಯಲ್ಲಿ, ಭರತನ ಸೈನ್ಯ, ಪ್ರಜೆಗಳು, ತಾಯಂದಿರು, ವಸಿಷ್ಠರು, ಪುರೋಹಿತರು ಎಲ್ಲರೂ ಕೂಡ ಬಂದಿರ್ತಾರೆ. ಆಗ ಪ್ರಜೆಗಳನ್ನು ಉದ್ದೇಶಿಸಿ Bharat ಕೂಗ್ತಾನೆ, ಪ್ರಜೆಗಳೇ ನೋಡಿ, ನಾನು ಮಾಡಿದಂತಹ ವಾದ ಬಿದ್ದೋಗಿದೆ, ವಸಿಷ್ಠರು ಜಾಬಾಲಿಗಳು ಯಾರ ಮಾತನ್ನೂ ರಾಮ ಕೇಳ್ತಾ ಇಲ್ಲ, ದಯವಿಟ್ಟು ನೀವೆಲ್ಲರೂ ಕೂಡ ಒತ್ತಾಯ ಮಾಡಿ. ಯಾಕೆಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಗೊತ್ತು, ನನ್ನ ಮನಸ್ಸಿನಲ್ಲಿ ಏನಿದೆಯೋ ನಿಮ್ಮ ಮನಸ್ಸಿನಲ್ಲೂ ಅದೇ ಇರೋದು. ರಾಮ ರಾಜನಾಗಲಿ ಅನ್ನುವುದೇ ನಿಮ್ಮ ಬಯಕೆ. ಹಾಗಾಗಿ ದಯವಿಟ್ಟು ಕೊನೇ ಪ್ರಯತ್ನವಾಗಿ ನೀವಾದರೂ ಒತ್ತಾಯ ಮಾಡಿ ಅಂತ ಕೇಳಿದಾಗ ಜನರೆಲ್ಲ ಸೇರಿ ಒಂದೇ ಮಾತನ್ನ ಆಡ್ತಾರೆ. ಎಷ್ಟಾದರೂ ರಾಮರಾಜ್ಯದ ಪ್ರಜೆಗಳಲ್ವೇ? ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಇಲ್ಲ Bharat, ಇಷ್ಟೊತ್ತಿನ ವಾದ ವಿವಾದವನ್ನು ನಾವು ನೋಡಿದ್ವಲ್ಲ, ನಮಗೆ ರಾಮ ರಾಜನಾಗೋಲ್ವಲ್ಲ ಅನ್ನೋ ದುಃಖ ಉಂಟು ಒಳಗಡೆ, ಆದರೆ ರಾಮ ಧರ್ಮದಲ್ಲಿ ಎಷ್ಟು ಅಚಲನಾಗಿದ್ದಾನೆ ಅನ್ನೋದನ್ನು ಕೂಡ ನಾವು ಪ್ರತಿಯೊಂದು ಹಂತದಲ್ಲೂ ನೋಡ್ತಾ ಇದ್ದೇವೆ. ಹಾಗೆಯೇ ನೀನೇನು ಕಡಿಮೆ ಅಲ್ಲ, ಯಾವ ಕಾರಣಕ್ಕೂ ನಿನಗೆ ಸಲ್ಲದೇ ಇರತಕ್ಕಂತಹ ರಾಜ್ಯವನ್ನ ನೀನೂ ಕೂಡ ಸ್ವೀಕರಿಸಲಿಕ್ಕೆ ತಯಾರಿಲ್ಲ ಅಂತ ನೀನೂ ಅಚಲನಾಗಿರುವುದನ್ನು ಕಂಡು ನಮಗೆ ಸಂತೋಷವಾಗ್ತಾ ಇದೆ. ಆದರೆ ಎಲ್ಲವನ್ನೂ ತೂಗಿ ನೋಡಿದಾಗ ನಮಗೇನು ಅನ್ನಿಸ್ತಾ ಇದೆ ಅಂತ ಕೇಳಿದ್ರೆ, ರಾಮ ಹೇಳ್ತಿರೋದೇ ಸರಿ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಮನುಷ್ಯನಿಗೆ ಎಲ್ಲಕ್ಕಿಂತ ದೊಡ್ಡದು ಕೀರ್ತಿ ಮತ್ತು ಅಪಕೀರ್ತಿ. ಅಪಕೀರ್ತಿ ಬರದಂತೆ ಕೀರ್ತಿಯು ಬರುವಂತೆ ಜೀವನವನ್ನು ಮಾಡುವುದೇ ಶ್ರೇಯಸ್ಕರ. ಹಾಗಾಗಿ ರಾಮ ತನ್ನ ಕೀರ್ತಿಗೂ ತನ್ನ ತಂದೆಯ ಕೀರ್ತಿಗೂ ಎಲ್ಲಿಯೂ ಚ್ಯುತಿ ಬರಬಾರದು ಅಂತ ತುಂಬ ಅಚಲನಾಗಿ ಅವನು ವನವಾಸದಲ್ಲೇ ನಿಂತಿದ್ದಾನೆ. ಹಾಗಾಗಿ ನಿನಗೆ ರಾಜ್ಯಭಾರ ಮಾಡು ಅಂತ ಹೇಳ್ತಾ ಇದ್ದಾನೆ. ರಾಜ್ಯ ಅರಾಜಕವಾಗಬಾರದು, ಒಬ್ಬನಲ್ಲ ಇನ್ನೊಬ್ಬ ರಾಜನಾಗಬೇಕು. ಹಾಗಾಗಿ ನೀನೇನು ಕಡಿಮೆ ಇಲ್ಲ, ನೀನು ಬಂದು ನಮ್ಮನ್ನು ಆಳಬೇಕು, ರಾಮ ಹೇಳ್ತಾ ಇರೋದು ಸರಿ ಇದೆ ಅಂತ ಜನಗಳು ಕೂಡ ಹೇಳ್ಬಿಡ್ತಾರೆ. Bharat ಮತ್ತು ಆತಂಕಕ್ಕೆ ಒಳಗಾಗ್ಬಿಡ್ತಾನೆ. ಯಾರೂ ಈಗ ಕೈ ಹಿಡಿಯುವವರು ಇಲ್ಲ, ಎಲ್ಲರೂ ಕೂಡ ನನ್ನ ಕೈ ಬಿಟ್ಬಿಟ್ರು ಅಂತ. ಆಗ ಮತ್ತೂ ಒಂದು ಕೊನೆಯ ಪ್ರಯತ್ನವಾಗಿ Bharat ಮಲಗಿದಲ್ಲಿಂದ ಹೇಳ್ತಾನೆ. ಯಾವ ಸತ್ಯಾಗ್ರಹವನ್ನ ಪ್ರತ್ಯುಪವೇಶವನ್ನ ಮಾಡಲಿಕ್ಕೆ ಆತ ಮಲಗಿದ್ನೋ ಅಲ್ಲಿಂದ ಎದ್ದು ನಿಂತು ಒಂದು ಘೋಷಣೆಯನ್ನ ಮಾಡ್ತಾನೆ. ಎಲ್ಲರೂ ಕೇಳಿ, ನನಗೆ ರಾಜ್ಯ ಬೇಕೆಂದು ನಾನು ತಂದೆಯನ್ನು ಕೇಳಿಕೊಳ್ಳಲೂ ಇಲ್ಲ, ತಾಯಿಯನ್ನು ನಿರ್ಬಂಧಿಸಲೂ ಇಲ್ಲ, ಅಣ್ಣ ಈ ರೀತಿಯಾಗಿ ವನವಾಸ ಹೋಗಲು ನಾನು ಅನುಮತಿಸಲೂ ಇಲ್ಲ. ಹಾಗಾಗಿ ವನವಾಸ ನಡೆಯಲೇಬೇಕು ಒಂದು ಪಕ್ಷದಲ್ಲಿ ಅಂತಾದರೆ ನಾನು ವನವಾಸ ಮಾಡ್ತೇನೆ, ರಾಮರಾಜ್ಯ ಆಳ್ಳಿ. ಜನಗಳಿಗೆ ಏನು ಬೇಕಾಗಿತ್ತು? ರಾಜ್ಯ ಅರಾಜಕವಾಗಬಾರದು, ರಾಜ್ಯಕ್ಕೊಬ್ಬ ರಾಜ ಇರಬೇಕು ಅಂತ ತಾನೇ ಇದ್ದಿದ್ದು. ಹಾಗಾಗಿ ಅವನು ಈ ವಾದವನ್ನು ಮಂಡಿಸ್ತಾನೆ, ರಾಮನ ಬದಲಿಗೆ ನಾನು ವನವಾಸ ಮಾಡ್ತೇನೆ, ರಾಮ ನನ್ನ ಬದಲಿಗೆ ರಾಜ್ಯವನ್ನ ಆಳಲಿ. ಯಾವ ನನಗೋಸ್ಕರ ಇದಿಷ್ಟು ನಡೆದಿದೆಯೋ, ನನ್ನನ್ನು ಕೇಂದ್ರೀಕೃತವಾಗಿಟ್ಟುಕೊಂಡು ಅಂತಹ ನಾನೇ ಹೇಳ್ತಾ ಇದ್ದೇನಲ್ಲ, ಅಲ್ಲಿಗೇನಾಯಿತು? ತಂದೆ ವನವಾಸಕ್ಕೆ ಹೋಗು ಅಂತ ಹೇಳಿದ್ದನ್ನ ರಾಮನ ಬದಲಿಗೆ ನಾನು ನೆರವೇರಿಸ್ತಾ ಇದ್ದೇನೆ. ಹದಿನಾಲ್ಕು ವರ್ಷ ವನವಾಸ ವನವಾಸ ನಡೆಯುತ್ತೆ, ವ್ಯಕ್ತಿ ಬೇರೆ ಅಷ್ಟೇನೆ. ರಾಜ್ಯಕ್ಕೆ ಯಾರೋ ಒಬ್ಬ ರಾಜ ಬೇಕು, ರಾಮನೇ ರಾಜನಾಗ್ಲಿ ನನ್ನ ಬದಲಿಗೆ. ಹಾಗಾಗಿ ಎಲ್ಲವೂ ಸುಸೂತ್ರವಾಗಿ ಬಿಡುತ್ತೆ ಅಂತ ಒಂದು ಘೋಷಣೆಯನ್ನ ಮಾಡ್ತಾನೆ. ಭರತನ ಘೋಷಣೆಗೆ ಪ್ರತಿಯಾಗಿ ರಾಮನೂ ಕೂಡ ಒಂದು ಘೋಷಣೆ ಮಾಡ್ತಾನೆ. ನನ್ನ ತಂದೆ ಬದುಕಿರುವಾಗ ಯಾವುದನ್ನು ಮಾರಿದ್ದನೋ, ಒತ್ತೆ ಇಟ್ಟಿದ್ದನೋ ಅಥವಾ ಕೊಂಡುಕೊಂಡನೋ ಅದು ಯಾವ ವ್ಯವಹಾರವನ್ನು ಅಳಿಸಿ ಹಾಕಲು ನನಗೂ ಅಧಿಕಾರ ಇಲ್ಲ, ನನ್ನ ತಮ್ಮನಿಗೂ ಅಧಿಕಾರ ಇಲ್ಲ, ಭರತನಿಗೂ ಅಧಿಕಾರ ಇಲ್ಲ. ಅಂದರೆ ಅವರವರು ಮಾಡಿದ ವ್ಯವಹಾರಗಳಿಗೆ ಅವರವರೇ ಬಾಧ್ಯಸ್ಥರು, ಅದನ್ನು ಬದಲಾಯಿಸಲು ಇನ್ಯಾರಿಗೂ ಹಕ್ಕಿಲ್ಲ. ಹಾಗಾಗಿ ನನಗೆ ವನವಾಸಕ್ಕೆ ಹೋಗಲು ಹೇಳಿದ್ದು ದಶರಥ, ಹಾಗಾಗಿ ನಾನೇ ವನವಾಸಕ್ಕೆ ಹೋಗಬೇಕು. ನಿನಗೆ ರಾಜ್ಯವನ್ನು ಆಳಲಿಕ್ಕೆ ಹೇಳಿದ್ದು, ಹಾಗಾಗಿ ನೀನೇ ರಾಜ್ಯವನ್ನು ಆಳಬೇಕು. ಹಾಗಾಗಿ ಕೊನೆಯ ಮಾತು ಏನು ಅಂತ ಕೇಳಿದ್ರೆ, ನಿನ್ನ ತಾಯಿ ಕೈಕೇಯಿ ವರವನ್ನು ಕೇಳಿದ್ದಾಳೆ, ನನ್ನ ತಂದೆ ತಥಾಸ್ತು ಅಂತ ಹೇಳಿದ್ದಾನೆ, ನನಗೆ ಕಾಡಿಗೆ ಹೋಗಲಿಕ್ಕೆ ಹೇಳಿದ್ದ, ನಾನು ಕಾಡಿಗೆ ಬಂದಿದ್ದೇನೆ, ವಾಪಸ್ ಬರುವ ಪ್ರಶ್ನೆ ಇಲ್ಲ, ನೀನು ರಾಜ್ಯವನ್ನು ಆಳಬೇಕು ಅಂತ ರಾಮ ತನ್ನ ಕೊನೆಯ ತೀರ್ಮಾನವನ್ನು ಹೇಳಿಬಿಡ್ತಾನೆ. ಹರಿ ಓಂ. ಹೇಗೆ ಅರ್ಜುನನಿಗೆ ಕೃಷ್ಣನ ವಿಶ್ವರೂಪವನ್ನು ನೋಡಲಿಕ್ಕೆ ಅವನ ನಿಜವಾದ ಕಣ್ಣು ಸಾಕಾಗ್ಲಿಲ್ವೋ, ಕೃಷ್ಣ ದಿವ್ಯ ದೃಷ್ಟಿಯನ್ನು ಕೊಟ್ಟ ಮೇಲೆ ವಿಶ್ವರೂಪ ಕಾಣ್ತೋ, ಹಾಗೆ ಈಗಲೂ ಕೂಡ ನಮಗೆ ಸಾಧನೆಯಿಂದ ಅಥವಾ ನಮಗೆ ಗುರುವಾದಂಥವರು ಕರುಣೆಯಿಂದ ನಮಗೆ ಕಣ್ಣನ್ನು ಕೊಟ್ಟಾಗ ಇವನ್ನೆಲ್ಲ ಕೂಡ ನೋಡಲಿಕ್ಕೆ ಸಾಧ್ಯ ಖಂಡಿತ ಇದ್ದೇ ಇದೆ.